ಶುಭ ಸಂಜೆಯನ್ನು ಹೇಳುತ್ತಾ, ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಸವಿಸ್ತಾರವಾಗಿ ನಿಮಗೆ ಯಾವ ರೀತಿ ನಮ್ಮ ಪ್ರಿಪರೇಷನ್ಸ್ ಇದೆ ಅನ್ನೋದ್ರ ಬಗ್ಗೆ ಆ, ತಿಳಿಸಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ನಾನು ನಿಮಗೆ ಹೇಳೋದಕ್ಕೆ ಇಚ್ಛೆಪಡೋದು ಅಂದರೆ, ಈ ಎಮರ್ಜೆನ್ಸಿ ರೆಸ್ಪಾನ್ಸ್ ನಂಬರ್ನ ಎಲ್ಲರೂ ಕೂಡ ಆದಷ್ಟು one one two one one ಟೂನೇ ಜ್ಞಾಪಕ ಇಟ್ಕೊಂಡು ಅದನ್ನೇ ನೀವು ಆ, ನಮ್ಮ ಪಬ್ಲಿಕ್ಕಿಗೆ ಎಲ್ಲ ಡಿಸ್ಪರ್ಸ್ ಮಾಡಿದ್ರೆ ನಮಗೆ ಅದು ಅನುಕೂಲ ಆಗುತ್ತೆ. ಯಾಕಂದರೆ it is a twenty four hour centrally manned system. So ಅದು ಯಾವುದೇ ಕಾರಣಕ್ಕೂ ಯಾವುದೇ ಕಾಲು ಮಿಸ್ ಆಗೋದಿಲ್ಲ. It will be directed to fire, even police. ಎಲ್ಲಿಗೆ ಏನೇ ಇದ್ರೂ ನಾವು ಅದಕ್ಕೆ ಖಂಡಿತವಾಗ್ಲೂ ರೆಸ್ಪಾಂಡ್ ಮಾಡ್ತೀವಿ. ಸೊ ಈ ಒನ್ ಒನ್ ಟೂ ಇದ್ರ ಬಗ್ಗೆ ನೀವು ಹೆಚ್ಚು ಎಲ್ಲ ಸಾರ್ವಜನಿಕರಲ್ಲಿ ನೀವು ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡೋದಕ್ಕೆ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಎರಡನೇದಾಗಿ, ಮುಖ್ಯವಾಗಿ ಈ ಸುಳ್ಳು ವದಂತಿ ಏನು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆಗೂ ಹೆಚ್ಚಾಗ್ತಾ ಇದೆ. ದಯವಿಟ್ಟು ನೀವು ಏನೇ ಒಂದು ಇನ್ಫಾರ್ಮೇಷನ್ನ ಫಾರ್ವರ್ಡ್ ಮಾಡಬೇಕಾದ್ರೆ ಅದನ್ನು ವೆರಿಫೈ ಮಾಡ್ದಲೇ ದಯವಿಟ್ಟು ಯಾವುದೇ ಗ್ರೂಪ್ಗಾಗಿರಲಿ, ಯಾವುದೇ ಪ್ರೈವೇಟ್ ಪರ್ಸನ್ಗಾಗಿರಲಿ ಫಾರ್ವರ್ಡನ್ನು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಡೌಟ್ ಇದ್ದರೆ ಈ ಅದನ್ನು ಅಫಿಷಿಯಲ್ ಟ್ವಿಟರ್ ಹ್ಯಾಂಡಲ್ ನಮ್ಮದಾಗಿರ್ಬೋದು, ಪೊಲೀಸ್ದಾಗಿರ್ಬೋದು, ಇಲ್ಲ ಡಿಫೆನ್ಸ್ದಾಗಿರ್ಬೋದು, ಅದರದ್ದಷ್ಟೇ ವೆರಿಫೈ ಮಾಡಿಕೊಂಡು ನಂತರ ನೀವು ಮುಂದುವರೆಯೋದಕ್ಕೆ ನಾವು ನಿಮಗೆ ಕೇಳ್ಕೊತೀವಿ. ಏನೇ ಡೌಟ್ ಇದ್ದರೂ ಅದನ್ನು ನೀವು ನಮ್ಮ ಜಿಲ್ಲಾ ಕಂಟ್ರೋಲ್ ರೂಮ್ಗೆ ಅಥವಾ ನಮಗೆ ಕಳಿಸ್ಕೊಟ್ರೆ ನಾವು ಅದನ್ನು ನಿಮಗೆ ವೆರಿಫೈ ಮಾಡಿ ನಂತರ ನೀವು ಫ್ಯಾಕ್ಟ್ ಚೆಕ್ ಮಾಡಿ ಕೊಡೋ ವ್ಯವಸ್ಥೆಯನ್ನು ಮಾಡ್ತೀವಿ. ಆಲ್ರೆಡಿ ನಮ್ಮ ಸ್ಟೇಟ್ ಲೆವೆಲಲ್ಲಿ ಒಂದು ಫ್ಯಾಕ್ಟ್ ಚೆಕ್ ಯೂನಿಟನ್ನು ಸಕ್ರಿಯಗೊಳಿಸಿದ್ದು, ಅದರಲ್ಲಿ ಎವ್ರಿ ಡೇ ನಾವು ಪ್ರತಿದಿನ ಕೂಡ ಯಾವುದೇ ಇನ್ಫಾರ್ಮೇಷನ್ ಬಂದರೂ ಅದನ್ನು ವೆರಿಫೈ ಮಾಡಿ ನಂತರ ಪಬ್ಲಿಕ್ಕಿಗೆ ತಿಳಿಸ್ತಾ ಇದ್ದೀವಿ. ನಮ್ಮ ಎಸ್ ಪಿ ಕೋಲಾರ್ ಮತ್ತು ಕೋಲಾರ ಡಿಸ್ಟ್ರಿಕ್ಟ್ ಪೊಲೀಸ್ ಗ್ರೂಪ್ಗಳಲ್ಲೂ ಕೂಡ, ಫೇಸ್ಬುಕ್ ಪೇಜು, ಟ್ವಿಟರು, ಇನ್ಸ್ಟಾಗ್ರಾಮ್ ಹ್ಯಾಂಡಲ್ಗಳಲ್ಲೂ ಕೂಡ ನಾವು ವೆರಿಫೈಡ್ ಇನ್ಫಾರ್ಮೇಷನನ್ನೇ ನಾವು ಫಾರ್ವರ್ಡ್ ಮಾಡಿ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಎಲ್ಲ ಆ, ಸಾರ್ವಜನಿಕರಲ್ಲಿ ಅದೊಂದು ವಿನಂತಿ, ನೀವು ಯಾವುದೇ ಒಂದು ನ್ಯೂಸನ್ನು ಫಾರ್ವರ್ಡ್ ಮಾಡೋದನ್ನು ವೆರಿಫೈ ಮಾಡ್ದಲೇ ನೀವು ಫಾರ್ವರ್ಡ್ ಮಾಡೋದಕ್ಕೆ ಹೋಗಬೇಡಿ ಅದು. ಆ, ಮೂರನೇ ವಿಚಾರವಾಗಿ, ಆ, ನ- ಮಾನ್ಯ ಜಿಲ್ಲಾಧಿಕಾರಿಗಳು ಆ, ನಿರ್ದೇಶನ ನೀಡಿರುವಂತೆ ನಾವು ಒಂದು ಮಾಕ್ ಡ್ರಿಲ್ಲನ್ನು ಥರ್ಸ್ಡೇಗೆ ಟೆಂಟೇಟಿವ್ಲಿ ಪ್ಲ್ಯಾನ್ ಮಾಡಿಕೊಂಡು, ಇದರಲ್ಲಿ ನಾವು N C C, N S S, home guards, fire, then medical, R T O ಎಲ್ಲರೂ ಕೂಡ ಆ, ಒಂದು ಯೂನಿಫೈಡ್ ಆಗಿ, ಕೋಆರ್ಡಿನೇಟೆಡ್ ಆಗಿ ನಮ್ಮದು ರೆಸ್ಪಾನ್ಸ್ ಯಾವ ಥರ ಇರುತ್ತೆ, ಎಷ್ಟು ನಿಮಿಷಕ್ಕೆ ನಾವು ರೀಚ್ ಆಗ್ತೀವಿ, ಎಷ್ಟು ನಿಮಿಷಕ್ಕೆ ಹಾಸ್ಪಿಟಲ್ಸ್ ರೆಡಿ ಆಗುತ್ತೆ, ಆ, ಎಷ್ಟು ನಿಮಿಷಕ್ಕೆ ನಮಗೆ ಬೇರೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ರೆಡಿ ಆಗುತ್ತೆ, ಎಷ್ಟು ನಿಮಿಷಕ್ಕೆ ಇವ್ಯಾಕ್ಯುಯೇಷನ್ನ ಮಾಡ್ತೀವಿ, ಇದನ್ನೆಲ್ಲ ನಾವು ಒಂದು ಆ, ಅಭ್ಯಾಸ ಮಾಡೋದಕ್ಕೆ ಆ್ಯಂಡ್ ಜನರಿಗೂ ನಾವು ಅಣುಕು ಪ್ರದರ್ಶನ ಮಾಡೋದಕ್ಕೆ ಆ, ತೀರ್ಮಾನ ಮಾಡಿದ್ದೀವಿ. ಇದರಂತೆಯೇ ನಾವು ಬರುವ ದಿನಗಳಲ್ಲಿ we will ensure that everyone is active and they don't panic during such situations. ಇದಲ್ಲದೆ ಆಲ್ರೆಡಿ ಒಂದು ಸೀಸ್ ಫೈರ್ ಘೋಷಣೆ ಆಗಿರೋದ್ರಿಂದ ನಾವು ನಮ್ಮ ಏನು ಇನ್ಫಾರ್ಮೇಷನ್ ಶೇರಿಂಗಲ್ಲಿ ಹೆಚ್ಚು ಜಾಗರೂಕರಾಗಿ ಇರಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಆ, ಮನವಿ ಮಾಡ್ಕೊತಾ ಇದ್ದೀನಿ. ಇದಲ್ದಲೇ ಬೇರೆ ಯಾವುದೇ ನಿಮಗೆ ಡೌಟ್ಸ್ ಇದ್ದರೆ, ಯಾವುದೇ ಒಂದು ವಿಚಾರ ಇದ್ದರೂ ನಮ್ಮ ಜಿಲ್ಲಾ ಕಂಟ್ರೋಲ್ ರೂಮ್ ಆಗಿರ್ಬೋದು, ಇಲ್ಲ ಒನ್ ಒನ್ ಟೂಗಾಗಿ ಫೋನ್ ಮಾಡಿದ್ರೆ ನಿಮಗೆ ಅದರದ್ದು ಕ್ಲಾರಿಫಿಕೇಷನನ್ನು ಖಂಡಿತವಾಗ್ಲೂ ನಾವು ಕೊಡೋ ವ್ಯವಸ್ಥೆಯನ್ನು ಮಾಡ್ತೀವಿ.
ಸರ್, ಕೆಲವೊಂದು ಪ್ರಚೋದನಕಾರಿ ಭಾಷಣ ಪೋಸ್ಟ್ಗಳು.
ಯಾವ್ಯಾವ ಪ್ರಚೋದಕಾರಣಿ ಪೋಸ್ಟ್ಗಳು ಆಗಿದಾವೋ ಅವ್ರ ಮೇಲೆ ನಾವು ಎಫ್ ಐ ಆರ್ ಮಾಡಿ ಅವ್ರಿಗೆ ಆಲ್ರೆಡಿ ನಾವು ಕಾನೂನಾತ್ಮಕ ಕ್ರಮವನ್ನು ಜರುಗಿಸಿದ್ದೀವಿ. ಆಲ್ರೆಡಿ ಒಂದು ಕೇಸ್ ನಮ್ಮಲ್ಲಿ ರಿಪೋರ್ಟ್ ಆಗಿತ್ತು. ಅದಕ್ಕೆ ನಾವು already we have taken action against that person and we have ensured that ಏನೋ law is initiated against them. ಅವರೊಬ್ಬರು ಅಲ್ಲದೇ ಬೇರೆ ಯಾರೇ ಈ ಇಂಥ ಒಂದು ವಿಚಾರವಾಗಿ ಏನೋ ಅಗೇನ್ಸ್ಟ್ the nation ಏನೇ ಮಾತಾಡಿದ್ರು ಕೂಡ ಅವ್ರ ಮೇಲೆ ಕಟ್ಟುನಿಟ್ಟಾಗಿ ಒಂದು ಕಾನೂನಾತ್ಮಕ ಕ್ರಮವನ್ನು ನಿರ್ದಾಕ್ಷಿಣ್ಯವಾಗಿ ನಾವು ಕೈಗೊಳ್ತೀವಿ. ಆಲ್ರೆಡಿ ಒಂದು ಎಚ್ಚರಿಕೆಯನ್ನು ಕೂಡ ನಾವು ಎಲ್ಲರಿಗೂ ಸೋಷಿಯಲ್ ಮೀಡಿಯಾ ಮುಖಾಂತರ ನೀಡಿದ್ದೀವಿ. ಈ ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಕೂಡ ಅದನ್ನು ಮತ್ತೊಮ್ಮೆ ಸಾರಿ ಈ ವಿಚಾರವನ್ನು ನಿಮಗೆ ಹೇಳ್ತಾ ಇದ್ದೀವಿ.
ಸೋಷಿಯಲ್ ಮೀಡಿಯಾದಲ್ಲಿ ಎಕ್ಸ್ಟ್ರಾ.
ಆಲ್ರೆಡಿ ನಾವು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಮತ್ತು ಪೊಲೀಸ್ ಸ್ಟೇಷನ್ ಲೆವೆಲಲ್ಲಿ ನಮ್ಮದು social media units, they are watching each and every moves. ನಮಗೆ ಅದರಲ್ಲಿ ಏನೇ ಒಂದು ಸಣ್ಣ ವಿಚಾರ ಕಂಡು ಬಂದರೂ ಕೂಡ ಇಮಿಡಿಯೇಟ್ಲಿ ಅವ್ರ ಮೇಲೆ ಆ್ಯಕ್ಷನನ್ನು ನಾವು ಇನಿಷಿಯೇಟ್ ಮಾಡ್ತೀವಿ.